ಹೇಗಿದ್ದೀರಾ? ಹದಿನೇಳನೇ ಶತಮಾನದಲ್ಲಿ ಡಚ್ ಈಸ್ಟ್ ಇಂಡಿಯಾ ಕಂಪನಿ ತುಂಬ ದೊಡ್ಡದು. ಅದು ಎಷ್ಟು ದೊಡ್ಡದು ಅಂದರೆ ಈಗ ಇರುವ ಆಪಲ್ ಕಂಪನಿಗಿಂತ ಹತ್ತು ಪಟ್ಟು ದೊಡ್ಡದು. ಅಂತಹ ದೊಡ್ಡ ಕಂಪನಿಯನ್ನು ಒಬ್ಬ ಭಾರತದ ರಾಜ ಉರುಳಿಸಿ ಬಿಡುತ್ತಾನೆ. ಹದಿನೇಳನೇ ಶತಮಾನದಲ್ಲಿ Dutch East India Company South India ಜೊತೆ ಸ್ಪೈಸಸ್ ಟ್ರೇಡಿಂಗ್ನ ಮಾಡ್ತಿತ್ತು. ಇಂಡಿಯಾದಲ್ಲಿ ಕಮ್ಮಿ ಬೆಲೆಗೆ ಸ್ಪೈಸಸ್ನ ಖರೀದಿ ಮಾಡಿ ಬೇರೆ ದೇಶದಲ್ಲಿ ಹೆಚ್ಚಿನ ಬೆಲೆಗೆ ಮಾರಾಟ ಮಾಡುತ್ತಿದ್ದರು. ಇದರಿಂದ ಈ ಕಂಪನಿ ತುಂಬ ದೊಡ್ಡದಾಗುತ್ತೆ, ಶ್ರೀಮಂತ ಕಂಪನಿಯಾಗುತ್ತೆ. ಈ ಶ್ರೀಮಂತಿಕೆಯಿಂದ ಸೌತ್ ಇಂಡಿಯಾದಲ್ಲಿ ಇರುವ ಕೆಲವು ರಾಜ್ಯಗಳನ್ನು ಆಕ್ರಮಿಸಿಕೊಳ್ತಾರೆ. ಇದರ ಭಾಗವಾಗಿ ಟ್ರಾವನ್ಕೋರ್ ರಾಜ್ಯವನ್ನು ಆಕ್ರಮಿಸಬೇಕೆಂದು ಪ್ಲಾನ್ ಮಾಡಿಕೊಳ್ತಾರೆ. ಆ ಸಮಯದಲ್ಲಿ ಟ್ರಾವನ್ಕೋರ್ ರಾಜ್ಯವನ್ನು ಮಾರ್ತಾಂಡ ವರ್ಮ ಪಾಲಿಸುತ್ತಿದ್ದರು. ಇವರು ಆ ರಾಜ್ಯವನ್ನು ಆ ಕಂಪನಿಗೆ ಕೊಡಲು ಒಪ್ಪಿಕೊಳ್ಳೋದಿಲ್ಲ, ನಿರಾಕರಿಸುತ್ತಾರೆ. ಆಗ ಆ ಕಂಪನಿಗೆ ಕೋಪ ಬಂದು ಇವರ ಮೇಲೆ ಯುದ್ಧವನ್ನು ಘೋಷಿಸುತ್ತಾರೆ. ಎರಡೂ ಕಡೆ ಸೈನಿಕರ ನಡುವೆ ದೊಡ್ಡ ಯುದ್ಧವೇ ನಡೆಯುತ್ತದೆ. ಆ ಯುದ್ಧದಲ್ಲಿ ಡಚ್ ಈಸ್ಟ್ ಇಂಡಿಯಾ ಕಂಪನಿ ಘೋರವಾಗಿ ಸೋತು ಹೋಗುತ್ತದೆ. ಆಗ ಇಬ್ಬರು ಒಂದು ಒಪ್ಪಂದಕ್ಕೆ ಬರುತ್ತಾರೆ. ಒಪ್ಪಂದದ ಪ್ರಕಾರ ಸೌತ್ ಇಂಡಿಯಾದಲ್ಲಿ ಇರುವ ಡಚ್ ಈಸ್ಟ್ ಇಂಡಿಯಾಗೆ ಸೇರಿದ ಎಲ್ಲ ಆಸ್ತಿಗಳು ಮಾರ್ತಾಂಡವರ್ಮನಿಗೆ ಸೇರುತ್ತೆ. ಆಗ ಇವರು ದೊಡ್ಡ ಧನವಂತರಾಗುತ್ತಾರೆ. ಎಷ್ಟು ದೊಡ್ಡ ಧನವಂತರು ಅಂದರೆ ತನ್ನ ಹತ್ತಿರ ಇದ್ದ ಅನಂತ ಪದ್ಮನಾಭ ದೇವಾಲಯಕ್ಕೆ ತನ್ನ ಹತ್ತಿರ ಇರುವ ಸಂಪತ್ತನ್ನು ದಾನವಾಗಿ ಕೊಡುತ್ತಾರೆ. ಅನಂತ ಪದ್ಮನಾಭ ಸ್ವಾಮಿ ದೇವಸ್ಥಾನದಲ್ಲಿ ಸಿಕ್ಕ ನಿಧಿಗೆ ಇವರ ಸಂಪತ್ತು ಕೂಡ ಒಂದು ಕಾರಣ. ಈ ರೀತಿ ಟ್ರಾವನ್ಕೋರ್ ರಾಜ್ಯದ ರಾಜ ಈಸ್ಟ್ ಇಂಡಿಯಾ ಕಂಪನಿಯ ಕೊಬ್ಬನ್ನ ಇಳಿಸುತ್ತಾನೆ. ಇದು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು ಬ್ರಿಟಿಷರು ನಮ್ಮ ದೇಶವನ್ನು ಆಳುವ ಸಮಯ. ಆ ಕಾಲದಲ್ಲಿ ಒಂದು ದಿನ ಭಗತ್ ಸಿಂಗ್ ಬ್ರಿಟಿಷರನ್ನು ಎದುರಿಸಲು, ಭಯಪಡಿಸಲು ಅಸೆಂಬ್ಲಿಯಲ್ಲಿ ಬಾಂಬನ್ನು ಹಾಕ್ತಾರೆ. ಈ ಸಂಘಟನೆ ಕಾರಣದಿಂದ ಬ್ರಿಟಿಷ್ ಪೊಲೀಸರು ಭಗತ್ ಸಿಂಗನ್ನು ಅರೆಸ್ಟ್ ಮಾಡಿ ಕೋರ್ಟಲ್ಲಿ ಹಾಜರುಪಡಿಸುತ್ತಾರೆ. ಈ ಘಟನೆಯಲ್ಲಿ ಇನ್ವಾಲ್ವ್ ಆದ ಇನ್ನೂ ಕೆಲವರು ಕೋರ್ಟಲ್ಲಿ ಇದ್ದಾರೆ. ಅದರಲ್ಲಿ ಜಿತೇಂದ್ರ ದಾಸ್ ಕೂಡ ಒಬ್ಬರು. ಸಾಕ್ಷಿ ಹೇಳೋಕೆ ಫಣೀಂದ್ರನಾಥ್ ಅನ್ನುವ ವ್ಯಕ್ತಿ ಕೂಡ ಇವರು ಇವರ ಎದುರೇ ನಿಂತಿದ್ದಾರೆ. ಇಲ್ಲಿ ಮ್ಯಾಟ್ರೇನು ಅಂದರೆ ಅಸೆಂಬ್ಲಿಯ ಹಾಕಿದ್ದ ಬಾಂಬನ್ನು ತಯಾರಿಸಿದ್ದು ಫಣೀಂದ್ರನಾಥ್. ಆದರೆ ಅವರು ಅಪ್ರೂವರ್ ಆಗಿ ಬದಲಾಗಿದ್ದ ಕಾರಣ ಕೋರ್ಟಲ್ಲಿ ಅವರ ವಿರುದ್ಧ ಸಾಕ್ಷಿ ಹೇಳಲು ಬಂದಿರುತ್ತಾರೆ. ಆ ಕಾಲದಲ್ಲಿ ಬಾಂಬನ್ನು ಹೇಗೆ ತಯಾರಿಸಬೇಕೆಂದು ಯಾರಿಗೂ ಗೊತ್ತಿರಲಿಲ್ಲ. ಅದರ ಬಗ್ಗೆ ಹುಡುಕಲು ಆಗ ಇಂಟರ್ನೆಟ್ ಕೂಡ ಇಲ್ಲ.
ಅವುಗಳನ್ನು ಹೇಗೆ ತಯಾರಿಸಬೇಕು ಎಂದು ಗೊತ್ತಿರುವವರಲ್ಲಿ ಫಣೀಂದರ್ನಾಥ್ ಕೂಡ ಒಬ್ಬರು. ಈ ರೀತಿ ಕೋರ್ಟಲ್ಲಿ ವಕೀಲರು ಒಂದು ಫಣೀಂದರ್ನಾಥನನ್ನು ಕೇಳ್ತಾರೆ, ನೀನು ಬಾಂಬನ್ನು ತಯಾರು ಮಾಡಿದ್ದೀಯಾ ಅಂತ. ಆಗ ಹೌದು, ನಾನೇ ತಯಾರಿಸಿ ಭಗತ್ ಸಿಂಗ್ಗೆ ಕೊಟ್ಟೆ ಅಂತ ಫಣೀಂದರ್ನಾಥ್ ಹೇಳ್ತಾರೆ. ಇಲ್ಲ ಸರ್, ಅವರು ಕೊಡಲಿಲ್ಲ, ಅವರಿಗೆ ಬಾಂಬ್ ಹೇಗೆ ತಯಾರಿಸಬೇಕೆಂದು ಗೊತ್ತಿಲ್ಲ ಅಂತ ಭಗತ್ ಸಿಂಗ್ ಹೇಳ್ತಾರೆ. ನನಗೆ ಗೊತ್ತಿಲ್ವಾ? ನನಗೆ ಬಾಂಬ್ ತಯಾರು ಮಾಡೋದನ್ನು ಹೇಳಿಕೊಟ್ಟಿದ್ದೆ ಜತೀಂದ್ರ ದಾಸ್, ಬೇಕಾದರೆ ಅವರನ್ನೇ ಕೇಳಿ ಅಂತ ಫಣೀಂದ್ರ ದಾಸ್ ಹೇಳ್ತಾರೆ. ಇಲ್ಲ, ನೀನು ಸುಳ್ಳು ಹೇಳ್ತಾ ಇದೀಯಾ, ನಿನಗೆ ಬಾಂಬ್ ತಯಾರು ಬಗ್ಗೆ ಏನೂ ಗೊತ್ತಿಲ್ಲ ಅಂತ ಜಿತೇಂದ್ರ ದಾಸ್ ಹೇಳ್ತಾರೆ. ಬೇಕಾದರೆ ಹೇಗೆ ತಯಾರಿಸುವುದು ಅಂತ ಹೇಳ್ಬೇಕಾ ಅಂತ ಫಣೀಂದರ್ನಾಥ್ ಹೇಳ್ತಾರೆ. ಹಾಗಾದರೆ ಬಾಂಬನ್ನು ಹೇಗೆ ತಯಾರಿಸುವುದು ಅಂತ ಕೋರ್ಟ್ಗೆ ಹೇಳು ಅಂತ ಜಿತೇಂದ್ರ ದಾಸ್ ಹೇಳ್ತಾರೆ. ಅವರು ಬಾಂಬನ್ನು ಹೇಗೆ ತಯಾರಿಸಬೇಕೆಂದು ಎಲ್ಲ ವಿವರಗಳನ್ನು ಕೋರ್ಟ್ಗೆ ಹೇಳ್ತಾರೆ. ಬಾಂಬನ್ನು ಹೇಗೆ ತಯಾರಿಸುವುದು ಅಂತ ಹೇಳಿದ ನಂತರ ಭಗತ್ ಸಿಂಗ್ ಮತ್ತು ಅವರ ಸ್ನೇಹಿತರು ಕೋರ್ಟಲ್ಲಿ ನಗ್ತಾರೆ. ನಾಳೆ ಇದು ಎಲ್ಲರಿಗೂ ಗೊತ್ತಾಗುತ್ತೆ ಅಂತ ಭಗತ್ ಸಿಂಗ್ ಹೇಳ್ತಾರೆ. ಅಲ್ಲಿ ಇದ್ದ ಎಲ್ಲ ಬ್ರಿಟಿಷ್ ಆಫೀಸರ್ಸ್ ಶಾಕ್ ಆಗಿ ಹೋಗ್ತಾರೆ. ಈ ವಿಡಿಯೋದಲ್ಲಿ ಇಷ್ಟೇ, ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.